ಕೊನೆ ಜ್ವಾಲೆ ಧಾರಾವರ್ಥ. ಅಧ್ಯಾಯ ಒಂದು, ನೆರಳಿನಲ್ಲಿರುವ ರಾಜ್ಯ. ಸುವರ್ಣ ನದಿಗಳು ಮತ್ತು ಪಚ್ಚೆ ಕಣಿವೆಗಳಿಗೆ ಹೆಸರುವಾಸಿಯಾದ ಧಾರಾವರ್ತದ ವಿಶಾಲ ಭೂಮಿಯಲ್ಲಿ ಮಹಾರಾಜ ವೀರೇಂದ್ರ ದೇವ್ ಎಂಬ ಉದಾತ್ತ ರಾಜನನ್ನು ಆಳುತ್ತಿದ್ದನು. ಅಸಮಾನವಾದ ಶೌರ್ಯದ ಯೋಧನಾಗಿದ್ದ ಅವನು ಐದು ಯುದ್ಧ ಕುಲಗಳನ್ನು ಒಂದುಗೂಡಿಸಿ ಸಮೃದ್ಧ ರಾಜ್ಯವನ್ನು ನಿರ್ಮಿಸಿದ್ದನು. ಆದರೂ ಶಾಂತಿ ವಿರಳವಾಗಿ ಉಳಿಯುತ್ತದೆ. ನೆರೆಯ ವಂಚಲ ಸಾಮ್ರಾಜ್ಯದಿಂದ ಯುದ್ಧದ ಪಿಸುಮಾತುಗಳು ಹೊರಟವು. ಅದರ ನಿರ್ದಯ ಆಡಳಿತಗಾರ ರಾಜ ರುದ್ರಕ್ಷನು ಧಾರಾವರ್ತವನ್ನು ಅದರ ಶ್ರೀಮಂತ ಗಣಿಗಳು ಮತ್ತು ಪವಿತ್ರ ದೇವಾಲಯಗಳಿಗಾಗಿ ಬಯಸಿದನು. ಶಾಂತಿಯ ಬಂಧವು ಮುರಿಯುತ್ತಿತ್ತು ಮತ್ತು ಯುದ್ಧದ ಡ್ರಮ್ಸ್ ಪ್ರತಿಧ್ವನಿಸಲು ಪ್ರಾರಂಭಿಸಿತು. ಆದರೆ ಧರಣಾಗ್ರಿಯ ಚಿನ್ನದ ಅರಮನೆಯೊಳಗೆ ವಿಭಿನ್ನ ಯುದ್ಧವು ಹುಟ್ಟಿಕೊಂಡಿತು, ಪ್ರೀತಿ ಮತ್ತು ನಷ್ಟದ ಒಂದು. ರಾಜ ವೀರೇಂದ್ರನಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಯುಗಂಧರ್, ಹಿರಿಯ, ಉಗ್ರಯೋಧ, ಧೈರ್ಯಶಾಲಿ ಮತ್ತು ಹೆಮ್ಮೆ. ಆರ್ಯನ್, ಕಿರಿಯ, ದಯಾಳು, ಬುದ್ಧಿವಂತ ಮತ್ತು ಜನರಿಂದ ಪ್ರೀತಿಸಲ್ಪಟ್ಟ. ರಾಣಿ ರಾಜೇಶ್ವರಿ ದೇವಿ ಬಿರುಗಾಳಿ ಬರುತ್ತಿದೆ ಎಂದು ತಿಳಿದಿದ್ದಳು, ರಾಜ್ಯದ ಹೊರಗಿನಿಂದ ಮಾತ್ರವಲ್ಲ, ತನ್ನ ಪುತ್ರರ ಹೃದಯದೊಳಗೂ. ಅಧ್ಯಾಯ ಎರಡು, ಯುದ್ಧದಲ್ಲಿ ಸಹೋದರರು. ರಾಜ ವೀರೇಂದ್ರ ಯುದ್ಧಕ್ಕೆ ಸಿದ್ಧವಾಗುತ್ತಿದ್ದಂತೆ ಅವನು ಯುಗಂಧರನ್ನು ಸೈನ್ಯದ ಸೇನಾಧಿಪತಿಯನ್ನಾಗಿ ನೇಮಿಸಿದನು. ಆದಾಗ್ಯೂ ಆರ್ಯನ್ ನೇರ ಯುದ್ಧದ ವಿರುದ್ಧ ಎಚ್ಚರಿಕೆ ನೀಡಿ ರಾಜತಾಂತ್ರಿಕತೆಗಾಗಿ ಬೇಡಿಕೊಂಡನು. ಸಹೋದರರು ತೀವ್ರವಾಗಿ ವಾದಿಸಿದರೂ ಕತ್ತಿಗಳು ಬಹುತೇಕ ಎಳೆಯಲ್ಪಟ್ಟವು. ರಾಜನು ಮೌನವಾಗಿ ನೋಡುತ್ತಿದ್ದನು, ಹೃದಯ ಹರಿದುಹೋಯಿತು. ಅವನು ಯಾವಾಗಲೂ ಏಕತೆಯ ಕನಸು ಕಂಡಿದ್ದನು, ಆದರೆ ಈಗ ಅವನ ಕುಟುಂಬವು ವಿಭಜನೆಯಾಯಿತು. ಆ ರಾತ್ರಿ ಆರ್ಯನ್ ಒಂದು ಮಾತನ್ನು ಹೇಳದೆ ಅರಮನೆಯನ್ನು ತೊರೆದು ಶಾಂತಿಯ ಮೂಲಕ ರಕ್ತಪಾತವನ್ನು ತಡೆಯುವ ಆಶಯದೊಂದಿಗೆ ಗಡಿಗಳಿಗೆ ಹೋದನು. ಯುಗಂಧರ್ ದ್ರೋಹ ಬಗೆದನೆಂದು ಭಾವಿಸಿದನು. ಅವನಿಗೆ ಆರ್ಯನ್ನ ಕ್ರಮಗಳು ಹೇಡಿತನವಾಗಿದ್ದವು. ಅಧ್ಯಾಯ ಮೂರು, ವಾಂಚಲನ ಬೆಂಕಿ. ರುದ್ರಾಕ್ಷವು ಮುಂಜಾನೆ ಆಕ್ರಮಣ ಮಾಡಿತು. ಮೊದಲ ಯುದ್ಧವು ಕ್ರೂರವಾಗಿತ್ತು. ಸಾವಿರಾರು ಜನರು ಬಿದ್ದರು. ರಾಜ ವೀರೇಂದ್ರನು ಯುಗಂಧರ್ನ ಪಕ್ಕದಲ್ಲಿ ಸೈನ್ಯವನ್ನು ಮುನ್ನಡೆಸಿದನು, ಸಿಂಹದಂತೆ ಶತ್ರುಗಳನ್ನು ಕೊಂದನು. ಆದರೆ ವಯಸ್ಸು ಅವನನ್ನು ದಣಿಸಿತ್ತು. ಗೊಂದಲದಲ್ಲಿ ಆರ್ಯನ್ ಸೈನಿಕರೊಂದಿಗೆ ಅಲ್ಲ, ಆದರೆ ತನ್ನ ತಂದೆಯ ಯುದ್ಧವನ್ನು ವಿರೋಧಿಸಿದ ವಾಂಚಲಾಳ ರಾಜಕುಮಾರಿ ಶರ್ವಾಣಿಯೊಂದಿಗೆ ಹಿಂತಿರುಗಿದನು. ಅವಳು ಎಲ್ಲವನ್ನೂ ಪಣಕ್ಕಿಟ್ಟು ರಹಸ್ಯ ನಕ್ಷೆಗಳನ್ನು ತಂದು ಧಾರಾವರ್ತನ ಸೈನ್ಯಕ್ಕಾಗಿ ಗುಪ್ತ ಪರ್ವತ ಮಾರ್ಗವನ್ನು ತೆರೆದಳು. ಆರ್ಯನ್ ಮತ್ತು ಶರ್ವಾಣಿಯ ಪ್ರೀತಿ ಬೆಂಕಿ ಮತ್ತು ಸಾವಿನ ನಡುವೆ ಅರಳಿತು. ಅಧ್ಯಾಯ ನಾಲ್ಕು, ರಕ್ತ ಮತ್ತು ದ್ರೋಹ. ರುದ್ರಾಕ್ಷ ದ್ರೋಹವನ್ನು ಕಂಡುಹಿಡಿದನು. ಅವನು ಅಂತಿಮ ದಾಳಿಯನ್ನು ಪ್ರಾರಂಭಿಸಿದನು, ಹಳ್ಳಿಗಳನ್ನು ಸುಡುವುದು, ನದಿಗಳಿಗೆ ವಿಷ ಹಾಕುವುದು ಮತ್ತು ರಾಣಿಯನ್ನು ಸೆರೆಹಿಡಿಯುವುದು.
ಧೈರ್ಯಶಾಲಿ ರಕ್ಷಣೆಯಲ್ಲಿ, ರಾಜ ವೀರೇಂದ್ರನು ವಾಂಚಲಾಗೆ ಕೊನೆಯ ದಾಳಿಯನ್ನು ನಡೆಸಿದನು, ಅವಳನ್ನು ಉಳಿಸಲು ತನ್ನನ್ನು ತ್ಯಾಗ ಮಾಡಿದನು. ಅವನ ಪುತ್ರರಿಗೆ ಅವನ ಸಾಯುವ ಮಾತುಗಳು ಹೀಗಿವೆ. ಆರ್ಯನ್ ಅಳುತ್ತಾನೆ. ಯುಗಂಧರನು ಮೌನವಾಗಿದ್ದನು. ಯುದ್ಧವು ಗೆದ್ದಿತು, ಆದರೆ ರಾಜ್ಯವು ಮುರಿದುಹೋಯಿತು. ಅಧ್ಯಾಯ ಐದು, ಬೂದಿಯ ಉತ್ತರಾಧಿಕಾರಿ. ಅವರ ತಂದೆ ಹೋದ ನಂತರ, ಸಹೋದರರು ಅಂತಿಮ ಪರೀಕ್ಷೆಯನ್ನು ಎದುರಿಸಿದರು: ಕಿರೀಟವನ್ನು ಯಾರು ಧರಿಸುತ್ತಾರೆ? ನ್ಯಾಯಾಲಯವು ಆರ್ಯನ್ನನ್ನು ಬಯಸಿತು. ಸೈನ್ಯವು ಯುಗಂಧರನನ್ನು ಬೆಂಬಲಿಸಿತು. ಭಾವನಾತ್ಮಕ ಮುಖಾಮುಖಿಯಲ್ಲಿ, ಆರ್ಯನ್ ತನ್ನ ಸಹೋದರನ ಮುಂದೆ ಮಂಡಿಯೂರಿ ಹೀಗೆ ಹೇಳಿದನು. ಅವನ ನಮ್ರತೆಯಿಂದ ದಿಗ್ಭ್ರಮೆಗೊಂಡ ಯುಗಂಧರನು ತನ್ನ ಕತ್ತಿಯನ್ನು ಕೈಬಿಟ್ಟನು, ಕಣ್ಣೀರು ಬೀಳುತ್ತಿತ್ತು. ಸಹೋದರರು ಅಪ್ಪಿಕೊಂಡರು. ಮೊದಲ ಬಾರಿಗೆ, ಧಾರಾವರ್ತವು ನಿಜವಾಗಿಯೂ ಒಂದಾಯಿತು. ಅಧ್ಯಾಯ ಆರು, ರಾಣಿಯ ವಾಗ್ದಾನ. ರಾಜ ವೀರೇಂದ್ರನ ಮರಣದ ನಂತರ, ರಾಜಮನೆತನವು ಶೋಕದಲ್ಲಿ ಒಟ್ಟುಗೂಡಿತು. ಒಂದು ಕಾಲದಲ್ಲಿ ಅರಮನೆಯ ಗೋಡೆಗಳ ಪರದೆಯ ಹಿಂದೆ ಮೌನವಾಗಿದ್ದ ರಾಣಿ ರಾಜೇಶ್ವರಿ ದೇವಿ, ಈಗ ಧಾರಾವರ್ತನ ಆತ್ಮದಂತೆ ಮೇಲೇರಿದಳು. ಅವಳು ಇಬ್ಬರು ರಾಜಕುಮಾರರನ್ನು ಪೂರ್ವಜರ ಪವಿತ್ರ ಜ್ವಾಲೆಯ ಮುಂದೆ ಕರೆದಳು. ಅವಳು ಇಬ್ಬರು ಪುತ್ರರನ್ನು ರಾಜ ಕತ್ತಿಯ ಮೇಲೆ ಪ್ರತಿಜ್ಞೆ ಮಾಡುವಂತೆ ಮಾಡಿದಳು, ಅವರು ಹೆಮ್ಮೆಯಿಂದಲ್ಲ, ಆದರೆ ಕರುಣೆಯಿಂದ ಆಳುತ್ತಾರೆ. ನಂತರ ಅವಳು ಒಂದು ರಹಸ್ಯವನ್ನು ಬಹಿರಂಗಪಡಿಸಿದಳು: ಗುಪ್ತ ಚರಾಸ್ತಿ, ತಲೆಮಾರುಗಳ ಮೂಲಕ ಹಾದುಹೋಗುವ ಸುರುಳಿ. ಅದು ಧರ್ಮ ಸಂಹಿತೆ ಯನ್ನು ಒಳಗೊಂಡಿತ್ತು, ಧಾರಾವರ್ತನವನ್ನು ಮೊದಲು ನಿರ್ಮಿಸಿದ ಮೌಲ್ಯಗಳು: ತ್ಯಾಗ, ಕರುಣೆ, ಏಕತೆ, ಸತ್ಯ. ಆ ದಿನ ಮಾಡಿದ ವಾಗ್ದಾನವು ಭೂಮಿಯಾದ್ಯಂತ ಪ್ರತಿಧ್ವನಿಸಿತು. ಅಧ್ಯಾಯ ಏಳು, ಪುನರ್ನಿರ್ಮಾಣಗೊಂಡ ರಾಜ್ಯ. ತಿಂಗಳುಗಳು ಕಳೆದವು. ಆರ್ಯನ ಬುದ್ಧಿವಂತಿಕೆ ಮತ್ತು ಯುಗಂಧರನ ಬಲದ ಅಡಿಯಲ್ಲಿ ಧಾರಾವರ್ತನ ಗುಣಮುಖವಾಗಲು ಪ್ರಾರಂಭಿಸಿತು. ದೇವಾಲಯಗಳನ್ನು ಪುನರ್ನಿರ್ಮಿಸಲಾಯಿತು, ರೈತರಿಗೆ ಚಿನ್ನ ನೀಡಲಾಯಿತು ಮತ್ತು ಯುದ್ಧ ಅನಾಥರನ್ನು ರಾಜಮನೆತನದ ಅರಮನೆಯಲ್ಲಿಯೇ ಇರಿಸಲಾಯಿತು. ಒಂದು ಕಾಲದಲ್ಲಿ ಶತ್ರುವಿನ ಮಗಳಾಗಿದ್ದ ರಾಜಕುಮಾರಿ ಶರ್ವಾಣಿ ಈಗ ಬೀದಿಗಳಲ್ಲಿ ವೈದ್ಯೆಯಾಗಿ ನಡೆದಳು, ಅವಳ ಸ್ಪರ್ಶವು ಕಠಿಣ ಹೃದಯಗಳನ್ನು ಸಹ ಮೃದುಗೊಳಿಸುತ್ತದೆ. ಒಂದು ಕಾಲದಲ್ಲಿ ಕೋಪದಿಂದ ತುಂಬಿದ್ದ ಯುಗಂಧರ್, ಯುವ ಸೈನಿಕರಿಗೆ ಕತ್ತಿವರಸೆಯನ್ನು ಮಾತ್ರವಲ್ಲ, ಗೌರವವನ್ನು ಕಲಿಸಲು ಪ್ರಾರಂಭಿಸಿದನು. ಆರ್ಯನ್ನೊಂದಿಗಿನ ಅವನ ಸಂಬಂಧವು ಬಲವಾಯಿತು, ಹಂಚಿಕೊಂಡ ದುಃಖ ಮತ್ತು ಪರಸ್ಪರ ಗೌರವದಲ್ಲಿ ಬೆಸೆದುಕೊಂಡಿತು. ಆದರೆ ವಸಂತದಂತೆ ಶಾಂತಿ ಯಾವಾಗಲೂ ತಾತ್ಕಾಲಿಕವಾಗಿತ್ತು. ವಿಚಿತ್ರ ಮೌನ ಉತ್ತರದಿಂದ ಬಿದ್ದಿತು. ನಕ್ಷತ್ರಗಳು ಮಂಕಾದವು. ಸಂದೇಶವಾಹಕರು ಎಂದಿಗೂ ಹಿಂತಿರುಗಲಿಲ್ಲ. ಪಿಸುಮಾತುಗಳು ನೆರಳು ರಾಜನ ಬಗ್ಗೆ ಮಾತನಾಡಿದವು, ಪ್ರಾಚೀನ ಸುರುಳಿಗಳಲ್ಲಿ ಕಳೆದುಹೋದ ಕರಾಳ ಶಕ್ತಿ, ತಲೆಮಾರುಗಳ ಹಿಂದೆ ಗಡಿಪಾರು ಮಾಡಲ್ಪಟ್ಟ ಧಾರಾವರ್ತದ ಮರೆತುಹೋದ ರಾಜಕುಮಾರ. ಅಧ್ಯಾಯ ಎಂಟು, ನೆರಳುಗಳ ಮರಳುವಿಕೆ. ಉತ್ತರದ ಆಕಾಶವು ಕೆಂಪು ಬಣ್ಣಕ್ಕೆ ತಿರುಗಿತು. ಹಳ್ಳಿಗಳು ರಾತ್ರೋರಾತ್ರಿ ಕಣ್ಮರೆಯಾಯಿತು. ಬದುಕುಳಿದವರು ಅರಮನೆಯ ದ್ವಾರಗಳಿಗೆ ಬಂದರು. ಅವನ ನಾಲಿಗೆ ಕತ್ತರಿಸಲ್ಪಟ್ಟಿತು, ಕಣ್ಣುಗಳು ಟೊಳ್ಳಾಗಿದ್ದವು. ನಡುಗುವ ಬೆರಳುಗಳಲ್ಲಿ ಅವನು ಕಪ್ಪು ಚಿಹ್ನೆಯನ್ನು ಹಿಡಿದಿದ್ದನು, ರಕ್ತಸ್ರಾವವಾಗುವ ರೆಕ್ಕೆಗಳನ್ನು ಹೊಂದಿರುವ ಉರಿಯುತ್ತಿರುವ ಕಾಗೆ, ನೆರಳು ರಾಜನ ಗುರುತು.
ಶತಮಾನಗಳ ಹಿಂದೆ, ಕಪ್ಪು ಮಾಂತ್ರಿಕ ಮತ್ತು ಸಿಂಹಾಸನದ ಉತ್ತರಾಧಿಕಾರಿಯಾಗಿದ್ದ ರಾಜಕುಮಾರ ಕಾಲ್ಕೇತುವನ್ನು ಮಾಟಮಂತ್ರಕ್ಕಾಗಿ ಗಡಿಪಾರು ಮಾಡಲಾಯಿತು ಎಂಬ ಸತ್ಯವನ್ನು ಸುರುಳಿ ಬಹಿರಂಗಪಡಿಸಿತು. ಆದರೆ ಅವನು ಧಾರಾವರ್ಥನ ಮೇಲೆ ಸೇಡು ತೀರಿಸಿಕೊಳ್ಳುವುದಾಗಿ ಪ್ರತಿಜ್ಞೆ ಮಾಡಿದ್ದನು, ರಾಜಮನೆತನದ ಬೆಂಕಿ ಮಸುಕಾದಾಗ ಹಿಂತಿರುಗುವುದಾಗಿ. ವೀರೇಂದ್ರನ ಸಾವು ಆ ಭವಿಷ್ಯವಾಣಿಯನ್ನು ಹೊತ್ತಿಸಿತ್ತು. ಆರ್ಯನ್ ಪ್ರಾಚೀನ ಜ್ಞಾನವನ್ನು ನಂಬಿದ್ದನು. ಯುಗಂಧರ್ ಉಕ್ಕಿನಲ್ಲಿ ನಂಬಿಕೆ ಇಟ್ಟಿದ್ದನು. ಶರ್ವಾಣಿ ಬೇರೆ ಯಾವುದೋ ಭಯದಿಂದ ಬಳಲುತ್ತಿದ್ದನು. ಕಾಲ್ಕೇತುವು ಕೇವಲ ರಾಜ್ಯವನ್ನು ಅನುಸರಿಸುತ್ತಿರಲಿಲ್ಲ. ಉತ್ತರಾಧಿಕಾರಿಯ ರಕ್ತವು ಒಂದು ಆಚರಣೆಯನ್ನು ಪೂರ್ಣಗೊಳಿಸಬೇಕೆಂದು ಅವನು ಬಯಸಿದನು. ಅವರ ಹುಟ್ಟಲಿರುವ ಮಗು. ಅಧ್ಯಾಯ ಒಂಬತ್ತು, ಹೃದಯಗಳ ಯುದ್ಧ. ದೀಪೋತ್ಸವದ ರಾಜಮನೆತನದ ಹಬ್ಬದ ಸಮಯದಲ್ಲಿ ಕಾಲ್ಕೇತು ಹೊಡೆದನು, ಆಗ ರಾಜ್ಯವು ಸಾವಿರ ದೀಪಗಳಿಂದ ಬೆಳಗಿತು. ಅವನ ನೆರಳುಗಳ ಸೈನ್ಯವು ರಾತ್ರಿಯಂತೆ ಇಳಿಯಿತು, ಮೌನವಾಗಿ, ದಯೆಯಿಲ್ಲ. ಸಹೋದರರು ಅಕ್ಕಪಕ್ಕದಲ್ಲಿ ಹೋರಾಡಿದರು, ಅವರ ಕತ್ತಿಗಳು ಬೆಂಕಿಯ ಬೆಳಕಿನಲ್ಲಿ ಹೊಳೆಯುತ್ತಿದ್ದವು. ರಾಣಿ ರಾಜೇಶ್ವರಿ ಬಿಲ್ಲುಗಾರರು ಮತ್ತು ಜಪಗಳೊಂದಿಗೆ ಅರಮನೆಯ ಗೋಡೆಗಳನ್ನು ಹಿಡಿದಿದ್ದರು. ಅರಮನೆಯ ಒಳಗೆ ಶರ್ವಾಣಿ ಹೆರಿಗೆಗೆ ಹೋದಳು. ಜನನ ಮತ್ತು ಯುದ್ಧದ ಕೂಗುಗಳು ಒಟ್ಟಿಗೆ ಪ್ರತಿಧ್ವನಿಸಿದವು. ಹತಾಶೆಯ ಕ್ಷಣದಲ್ಲಿ ಕಾಲಕೇತು ಒಳಗೆ ನುಗ್ಗಿ ಆರ್ಯನ್ನನ್ನು ಎದುರಿಸಿದನು. ಅವನು ನವಜಾತ ಶಿಶುವಿಗೆ ಬದಲಾಗಿ ಕರುಣೆಯನ್ನು ನೀಡಿದನು. ಯುಗಂಧರ್ ಸಮಯಕ್ಕೆ ಸರಿಯಾಗಿ ಬಂದನು ಮತ್ತು ಅವನ ಜೀವನದಲ್ಲಿ ಮೊದಲ ಬಾರಿಗೆ ಅವನು ನಮಸ್ಕರಿಸಿದನು, ಶರಣಾಗಲು ಅಲ್ಲ, ಆದರೆ ಬೇಡಿಕೊಳ್ಳಲು. ಪ್ರೀತಿಯಿಂದ ಆಶ್ಚರ್ಯಚಕಿತನಾದ ಕಾಲಕೇತು ಹೊಡೆಯಲು ಪ್ರಯತ್ನಿಸಿದನು. ಆರ್ಯನ್ ತನ್ನ ಸಹೋದರನನ್ನು ರಕ್ಷಿಸಿದನು, ಮಾರಕ ಹೊಡೆತವನ್ನು ತೆಗೆದುಕೊಂಡನು. ಅಧ್ಯಾಯ ಹತ್ತು, ಕೊನೆಯ ಜ್ವಾಲೆ. ಯುದ್ಧವು ಬೆಳಗಿನ ಜಾವದವರೆಗೆ ನಡೆಯಿತು. ಯುಗಂಧರ್ನ ತೋಳುಗಳಲ್ಲಿ ಸಾಯುತ್ತಿರುವ ಆರ್ಯನ್ ಪಿಸುಗುಟ್ಟಿದನು. ಆರ್ಯನ್ನ ಕೊನೆಯ ಉಸಿರಿನೊಂದಿಗೆ ಧಾರಾವರ್ಥದ ಪವಿತ್ರ ಜ್ವಾಲೆಯು ಘರ್ಜಿಸಿತು, ವಿನಾಶದಲ್ಲಿ ಅಲ್ಲ, ಆದರೆ ದೈವಿಕ ಬೆಳಕಿನಲ್ಲಿ. ಸುರುಳಿ ಬೆಂಕಿಯಲ್ಲಿ ಸಿಡಿಯಿತು ಮತ್ತು ಕಾಲಕೇತು ಪ್ರಯೋಗಿಸಿದ ಮಂತ್ರಮುಗ್ಧ ಶಕ್ತಿಯು ಅವನ ಮೇಲೆ ಕುಸಿದು, ಅವನನ್ನು ಕಾಲದ ಬೂದಿಯಲ್ಲಿ ಬಂಧಿಸಿತು. ಶಾಂತಿ ಮರಳಿತು, ಆದರೆ ಅದು ಭಾರೀ ಬೆಲೆಗೆ ಬಂದಿತು. ಈಗ ರಾಜರ್ಷಿ ಯುಗೇಂಧರ್ ಎಂದು ಪಟ್ಟಾಭಿಷೇಕ ಮಾಡಲ್ಪಟ್ಟ ಯುಗೇಂಧರ್ ಮೌನವಾಗಿ ಆಳಿದನು. ಅವನು ಎಂದಿಗೂ ಮರುಮದುವೆಯಾಗಲಿಲ್ಲ. ಶರ್ವಾಣಿ ತನ್ನ ಮಗು ಆರ್ಯದೇವ ನನ್ನು ಬೆಳೆಸಿದ್ದು ರಾಜರ ಶಕ್ತಿಯನ್ನು ಮಾತ್ರವಲ್ಲ, ಎಲ್ಲವನ್ನೂ ನೀಡಿದವನ ಹೃದಯವನ್ನು ತಿಳಿದುಕೊಳ್ಳಲು. ವೃದ್ಧೆ ಮತ್ತು ದಣಿದಿದ್ದ ರಾಣಿ ಧಾರಾವರ್ಥದ ಇತಿಹಾಸವನ್ನು ತನ್ನ ಕೈಗಳಿಂದಲೇ ಬರೆದಳು, ಅದನ್ನು ಈ ಸಾಲಿನಿಂದ ಕೊನೆಗೊಳಿಸಿದಳು. ಮತ್ತು ಪ್ರತಿ ವರ್ಷ ಆರ್ಯನ ತ್ಯಾಗದ ದಿನದಂದು ಜನರು ತಮ್ಮ ಕಿಟಕಿಗಳ ಮೇಲೆ ಒಂದೇ ದೀಪವನ್ನು ಬೆಳಗಿಸುತ್ತಿದ್ದರು. ಧಾರಾವರ್ಥದ ಕೊನೆಯ ಜ್ವಾಲೆ.